ಬೆಳಿಗ್ಗೆ ಬೆಳಿಗ್ಗೆನೆ ಭಾರಿ ಆರಾಮಾಗಿ ಒಳ್ಳೆ ತಲೆದಿಂಬು ಹಾಕ್ಯಂಡು ಮಲಗ್ತಾರಲ್ಲ ಆ ಥರ ಕಾಫಿ ತೋಟದಲ್ಲಿ ಮಲಗಿತ್ತು.
Okay okay
ನಾಯಿ ಬ ಮಲಗಿದಂಗೆ ಅಡ್ಡಡ್ಡ. ಅದು ಸೀದಾ ವಾಪಸ್ ಬಂದು ಕಾಡಿಗೆ ಬಂತು. ಕಾಡಿಗೆ ಬಂದು ನಿನ್ನೆ ಹೋಗಿದ್ದು ಕಾಡಿಗೆ ಹೋಯ್ತು.
okay okay okay
ನಿನ್ನೆ ಹೋಗಿದ್ದ ಕಾಡಲ್ಲಿ ಹುಡುಕ್ತಾ ಇರ್ಬೇಕಾದ್ರೆ ಅಲ್ಲಿಂದ ಐದು ಕಿಲೋಮೀಟರ್ ದೂರದಲ್ಲಿ ಆ ಭೈರವ ದೇವ್ರ ಗುಡ್ಡದಲ್ಲಿದ್ದ ಭೀಮಗೆ ಸ್ಮೆಲ್ ಹೊಡಿತು ನಮ್ಮ ಸಾಕಿದ ಆನೆದು.
oh shit.
ಸೀದಾ ಭೀಮ ಬಂದು ಈ ಕಾಡೊಳಗೆ ಬಂದು ಈಗ ನಿಂತಾನೆ ಕಾಡೊಳಗೆ.
ಭೀಮನ್ ನೋಡಿದ್ರಾ?
ನಮ್ಮ ಸಾಕಿದ ಆನೆಗಳನ್ನೆಲ್ಲ ಕರ್ಕೊಂಡು ಹೋಗಿ ಅಲ್ಲಿ ಲಾರಿ ಹತ್ರ ನಿಲ್ಸ್ಕೊಂಡಿವಿ.
ಹಾಂ ಹಾಂ Okay okay.
ಮತ್ತೆ ವಿಕ್ರಾಂತ್ ಮತ್ತೆ ಈಗ ಕೆಳಗೆ ಕಡೆಯಿಂದ ಮೇಲೆ ಕಡೆಗೆ ಬಂದು ಹತ್ತಿ ಕಾಡೊಳಗೆ ಬಂದು ನಿಂತಾಯ್ತು.
ಓ ಹಾಂ ಹಾಂ.
ಸಿರಿಂಜ್ಗಳು ಒಂದು ಕಡ್ಡಿ ತಗಲಿದ್ರೆ ಸಾಕು, ಗುರಿ ತಪ್ಪಿ ಹೋಗ್ತವೆ.
ಮುಳ್ಕಾಡ ಅದು?
ಕಾನಹಳ್ಳಿ ರಿಸರ್ವ್ ಫಾರೆಸ್ಟ್ ಇದೆಯಲ್ಲ ಅದು ಅದ್ರ ಫುಲ್ ಬಿದಿರು.
ಬಿದ್ರು. ಓಕೆ
ಐದು ಅಡಿ ಐದು ಅಡಿ ಹತ್ತಿರದಿಂದ ಇಲ್ಲಿ ಹತ್ತು ಅಡಿ ದೂರದಕ್ಕೆ ಏನಾರ ಹೊಡಿಬೇಕು ಹೋಗಿ ಬಿಟ್ರೆ ಬೆತ್ತ ತುಂಬ ಕಡ್ಡಿ ಬಿದಿರಲ್ಲ, ಏನ್ ಸಿರಿಂಜ್ ಮುಂದಕ್ಕೆ ಹೋಗೋದೇ ಇಲ್ಲ,
ಓಕೆ ಓಕೆ. ಹಾಂ ಹಾಂ ಹಾಂ. ಓ ಕಷ್ಟ.
ಗುರಿ ತಪ್ಪಿ ಹೋಗ್ತದೆ.
ಹಾಂ ಹಾಂ.
ಸಾಕಿದ ಆನೆ ತಗೊಂಡು ಹೋದ್ರೆ ಸಾಕಿದ ಆನೆ ಅದ್ರ ಮೇಲೆ ಒಬ್ಬ ಮಾವುತ ಕುತ್ಕೊಂಡು ಹೋಗಕ್ಕೆ ಸಾಧ್ಯನೇ ಇಲ್ಲ. ಹಿಂಗ್ ಟ್ರ್ಯಾಕ್ ಮಾಡೋಕೆ ಹುಡುಗರು ಹೋಗಿದ್ದಾರೆ, ಆದ್ರೆ ಈಗ ಮೂರು ಗಂಟೆ ಆಯ್ತು, ನೋಡೋಣ ಏನೇನಾಗ್ತದೆ.
ಓಕೆ ಓಕೆ ಅಣ್ಣ. ಈಗ ಎಲ್ಲಿರ್ಬೋದು ಭೀಮಾ ಕಾಡಾನೆ?
ಸರಿ, ಇಲ್ಲೇ ನಮ್ಮ ಎದುರೇ ಒಂದು ಇನ್ನೂರು ಮುನ್ನೂರು ಮೀಟರ್ ದೂರ ಇಲ್ಲಿ ಈ ಕಡೆ ಈ ರೋಡ್ ಇದೆಯಲ್ಲ, ಚೀಕ್ನಹಳ್ಳಿ ಮತ್ತೆ ಈ ಕಾನಹಳ್ಳಿ ರೋಡು, ಈ ಹೈವೇ, ಅಲ್ಲಿ ನನ್ನ ಹಿಂಭಾಗಕ್ಕೆ ಇದು ಚಿಕ್ಕಮಗಳೂರು ಡಿಸ್ಟಿಕ್, ನಮ್ಮ ಮುಂಭಾಗಕ್ಕೆ Hassan ಡಿಸ್ಟಿಕ್.
ಹಾಂ. ಓಕೆ ಓಕೆ. ಹಾಂ ಓಕೆ ಓಕೆ.
ಅಲ್ಲಿಂದ ಒಂದು ಮುನ್ನೂರು ಮೀಟರ್ ದೂರದಲ್ಲಿ ಎರಡು ಆನೆನೂ ಇದ್ದಾವೆ ಕಾಡೊಳಗೆ.
ಓ ಸರಿ ಸರಿ. ಇಬ್ರು ಒಟ್ಟಿಗೆ ಇದ್ದಾರಾ ಏನು ವಿಕ್ರಾಂತ್ ಭೀಮಾ?
ಇಲ್ಲ ಇಲ್ಲ, ಸ್ವಲ್ಪ ಡಿಸ್ಟೆನ್ಸ್ ಇರ್ತದಲ್ಲ, ಎಲ್ಲ ಭೀಮ್ ಹೊಡಿಬಹುದು, ಅದಕ್ಕೂ ಮದ ಬಂದಿದೆಯಲ್ಲ ವಿಕ್ರಾಂತಿಗೆ.
ಓ ಸರಿ ಸರಿ, ದೂರ ದೂರ ಹಂಗಾರೆ.
ಆದ್ರೆ ಭೀಮ್ ಇದ್ದಲ್ಲಿಗೆ ಇದು ಹೋಗಲ್ಲಲ್ಲ.
ಓ ಸರಿ.
ಇವತ್ತು ಒಂದು ದೊಡ್ಡ ರೋಚಕ ಕಾರ್ಯಾಚರಣೆ ಅಂತಾನೆ ಅನ್ಬೋದು. ತುಂಬಾ ಅಂದ್ರೆ ತುಂಬಾನೇ ಒಂದು ಅಧಿಕಾರಿಗಳು ಈ ಒಂದು ಕಾರ್ಯಾಚರಣೆಯಲ್ಲಿ ಭಾಗಿಯಾಗ್ತಾರೆ. ಸೊ ಪ್ರತಿಯೊಬ್ಬರು ಕೂಡ ಅಂದ್ರೆ ನಿನ್ನೆಯಿಂದ ಎಲ್ಲರೂ ಕೂಡ ಕುತೂಹಲದಿಂದ ಈ ಒಂದು ಕಾರ್ಯಾಚರಣೆ ಯಾವ ರೀತಿ ಮಾಡ್ತಾರೆ, ಯಾವ ರೀತಿ ನಡೆಯುತ್ತೆ ಅಂತ ನೋಡೋಕ್ಕೆ ಕುತೂಹಲದಿಂದ ಕಾಯ್ತಿದ್ರು. ನಿನ್ನೆ ಕಾರ್ಯಾಚರಣೆ ಕೂಡ ಸ್ಥಗಿತ ಆಯಿತು. ಇವತ್ತು ಆಗುತ್ತೆ ಅನ್ನುವಂಥ ಒಂದು ಭರವಸೆಯಲ್ಲಿ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಮತ್ತೆ ವೀಕ್ಷಕರು ಕೂಡ ಅಷ್ಟೇನೆ ಎಲ್ಲರೂ ಕೂಡ ಕಾಯ್ತಾ ಇರ್ತಾರೆ. ಬಟ್ ಅನ್ಫಾರ್ಚುನೇಟ್ಲಿ ಇವತ್ತು ಕೂಡ ಕಾರ್ಯಾಚರಣೆ ಸ್ಥಗಿತ ಆಯಿತು. ವಿಕ್ರಾಂತ್ ತುಂಬಾನೇ ಅಂದ್ರೆ ಓಡಾಡ್ತಾ ಇರುವಂಥದ್ದಾಗಿರ್ಬೋದು, ತುಂಬಾನೇ ಸಿಗುವುದು ಕೂಡ ಕಷ್ಟ ಆಗ್ತಿದೆ. ಬಟ್ ಕ್ಯಾಪ್ಚರಿಂಗ್ ಆಪರೇಷನ್ ಅನ್ನ ಮುಂದುವರಿಸ್ತಾ ಇದ್ದಾರೆ, ಸತತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಸಿಬ್ಬಂದಿ ವರ್ಗದವರು ಸುಮಾರು ಒಂದು ಇನ್ನೂರ ಐವತ್ತು ಮಂದಿ ಇದ್ದಾರೆ ಅಂತ ಹೇಳ್ಬೋದು. ಇನ್ನೂರ ಐವತ್ತು ಮಂದಿ ಸಿಬ್ಬಂದಿ ವರ್ಗದವರು ಈ ಇವತ್ತು ಊಟದ ಬಳಿಕವೂ ಕೂಡ ಟ್ರ್ಯಾಕಿಂಗ್ ಅಂತೆಲ್ಲ ಕಾರ್ಯಾಚರಣೆಯನ್ನು ಕೂಡ ತುಂಬಾನೇ ಮಾಡ್ತಾರೆ, ಅವರು ಕೂಡ ಪ್ರಯತ್ನವನ್ನ ಪಡ್ತಾ ಇದ್ದಾರೆ. ಬಟ್ ಅನ್ಫಾರ್ಚುನೇಟ್ಲಿ ಇವತ್ತು ಕೂಡ ಕಾರ್ಯಾಚರಣೆ ಸ್ಥಗಿತ ಆಯಿತು. ಜೊತೆಗೆ ಕಾಡಾನೆ ಭೀಮಾ ಕೂಡ ಎಂಟ್ರಿ ಕೊಟ್ಟಂತಹ ಕಾರಣ. ಸೊ ಒಂದು ಡಿಸ್ಟೆನ್ಸ್ ನೋಡೋದಾದ್ರೆ ಅರ್ಧ ಕಿಲೋಮೀಟರ್ ಎರಡು ಡಿಸ್ಟೆನ್ಸ್ನಲ್ಲಿಯೇ ಭೀಮಾ ಕೂಡ ಇದ್ದ. ಸೊ ಹೀಗಾಗಿ ಅಷ್ಟೊಂದು ರಿಸ್ಕ್ ತೆಗೆದುಕೊಳ್ಳೋದು ಬೇಡ ಅಂತ ತೀರ್ಮಾನಿಸಿ ಅಧಿಕಾರಿಗಳೆಲ್ಲರೂ ಕೂಡ ಬೇಡ ಅಂತ ಅರ್ಧಕ್ಕೆ ಸ್ಥಗಿತ ಮಾಡ್ತಾರೆ. ವಾಪಸ್ಸು ನಮ್ಮ ಎಲ್ಲ ಸಾಕಾನೆಗಳು Bikkodu ಕ್ಯಾಂಪ್ಗೆ ಬಂದು ಇಲ್ಲಿ ನೆಲೆಸಿರುವಂಥದ್ದು ನೋಡ್ತಾ ಇರ್ಬೋದು. ವಾಪಸ್ Bikkodu ಕ್ಯಾಂಪ್ಗೆ ಸರಿ ಸುಮಾರು ಒಂದು ಐದೂವರೆ ಅಷ್ಟೊತ್ತಿಗೆ Bikkodu ಕ್ಯಾಂಪ್ಗೆ ವಾಪಸ್ ಬರ್ತಾರೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ಹೊರಟಿರುವಂಥ ಒಂದು ನಮ್ಮ ಸಾಕಾನೆ ಕುಮ್ಕಿ ಆನೆಗಳು ವಾಪಸ್ ಒಂದು ಐದು ಗಂಟೆ ಅಷ್ಟೊತ್ತಿಗೆ ಕ್ಯಾಂಪ್ಗೆ ಮರಳುತ್ತಿರುವಂಥದ್ದು ನೋಡ್ತಾ ಇರ್ಬೋದು. ಭೀಮಾ ಕೂಡ ಕೆಳಗಡೆ ಇಳಿತಾನೆ. ನೆಕ್ಸ್ಟು ಮಹೇಂದ್ರನನ್ನ ಅಲ್ಲಿ ಕಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಏಕಲವ್ಯ ಆನೆನೂ ಕೂಡ ಬರುತ್ತೆ. ಕಂಪ್ಲೀಟ್ ಧನಂಜಯ ಆಗಿರ್ಬೋದು, ಎಲ್ಲ ಆನೆಗಳು ಕೂಡ ವಾಪಸ್ ಬಂದಿದ್ದಾವೆ. ತುಂಬಾ ಸುಸ್ತಾಗಿರುತ್ತೆ, ಯಾಕೆಂದರೆ ವಿಪರೀತ ಬಿಸಿಲು, ಮಾವುತ ಕವಡಿಗಳಾಗಿರ್ಬೋದು, ಸಿಬ್ಬಂದಿ, ಅರಣ್ಯ ಸಿಬ್ಬಂದಿ ವರ್ಗದವರು ಎಲ್ಲರೂ ಕೂಡ ಅಷ್ಟೇ ಬಿಸಿಲಲ್ಲಿ ಕೆಲಸವನ್ನು ಮಾಡಿರ್ತಾರೆ, ಓಡಾಡಿರ್ತಾರೆ, ಸುತ್ತಾಡಿರ್ತಾರೆ. ಸೊ ಹೀಗಾಗಿ ತುಂಬಾ ವಿಪರೀತ ಟೈರ್ಡ್ ಎಲ್ರಿಗೂ ಕೂಡ ಆಗಿರುತ್ತೆ. ಸೊ ನೋಡೋಣ ಯಾವ ರೀತಿ ಮುಂದೆ ಕಾರ್ಯಾಚರಣೆಯನ್ನು ಮುಂದುವರ್ಸ್ಕೊಂಡು ಹೋಗ್ತಾರೆ, ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಎಲ್ಲವೂ ಕೂಡ ಟ್ರ್ಯಾಕಿಂಗ್ ಮೇಲೆ ಡಿಪೆಂಡ್ ಆಗುತ್ತೆ. ಎಲ್ಲರೂ ಕೂಡ ತುಂಬಾ ಕುತೂಹಲದಿಂದ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಅತಿ ಶೀಘ್ರದಲ್ಲೇ ಒಂದು ಸೆರೆ ಕಾರ್ಯಾಚರಣೆ ಯಶಸ್ವಿಯಾಗಲಿ ಅಂತ ಎಲ್ಲರೂ ಕೂಡ ವಿಶ್ ಮಾಡಿ, ಪ್ರಯತ್ನಕ್ಕೆ ನಿಜಕ್ಕೂ ಕೂಡ ಫಲ ಸಿಗಲೇಬೇಕಾಗುತ್ತೆ. ಯಾಕೆಂದರೆ ಪ್ರಯತ್ನ ಅಂದರೆ ಅಷ್ಟಿಷ್ಟಲ್ಲ, ತುಂಬಾ ಪ್ರಯತ್ನ ಇರುತ್ತೆ ಮತ್ತು ತುಂಬಾ ರೋಚಕ ಮತ್ತು ತುಂಬಾ ಕಷ್ಟಕರವಾದಂಥ ಕಾರ್ಯಾಚರಣೆ.
ಹಾಂ, ನಮಸ್ಕಾರ. ಆಗ್ಲಿಂದ ಬೆಳಗ್ಗೆಯಿಂದ ಇದೀವಲ್ಲ, ಬಂದಿದ್ನಲ್ಲ. ಹಾಂ ಹಾಂ ಹ್ಞೂ ಹ್ಞೂ ಎಲ್ಲ ಬಂದಿದ್ದಾರೆ ಅಂತ ಮೀಟಿಂಗ್ ಮಾಡ್ತಾರಾ? ಹಾಂ.
ದೊಡ್ಡ ಮೀಟಿಂಗ್ ಆಯ್ತು ಇವತ್ತು.
ಆಯ್ತು. ಯಾವುದು?
ಯಾಕ ಬನೆ?
ಕಂಜನ್.
ಹಾಂ.
ಯಾವುದಿದೆ?
ಹಾಂ, ನೀವು ಸರಿಯಾಗಿ ಕೇಳಿದ್ರಿ.
ಏಕಲವ್ಯ.
ಹ್ಞೂ.
ತಿರ್ಕಿಲ್ಸದ ತಿರ್ಕಿಲ್ಸು.
ಓ, ಏಕಲವ್ಯ.
ತಿರ್ಕಿಲ್ಸ್ಕೊಂಡು ಮುಂದಕ್ಕೆ ಓದುತ್ತಡೆ ರಕ್.